ಗಣಪತಿ ಗೋವಿಂದ ನಾಯ್ಕ ಅಂದ್ರೆ ನಾವೆಲ್ಲ ಕರೆಯೋದು ಗಂಪಣ್ಣ ಅಂತ. ಹೌದು, ರಂಗದ ನಿಜ ಮಾರುತಿ ಕುಮಟಾ ಗಣಪತಿ. ಇವರ ಹಿನ್ನೆಲೆಯ ಬಗ್ಗೆ ಹೇಳಬೇಕು ಅಂತಂದ್ರೆ, ಕುಮಟಾ ಗೋವಿಂದ ನಾಯ್ಕರವರು ಇಂದು ನಮ್ಮೊಂದಿಗಿಲ್ಲ. ಅವರು ಕಾಲಗರ್ಭಶಾಹಿಯಾಗಿ ಒಂದಿಷ್ಟು ವರ್ಷಗಳೇ ಸಂದಿವೆ. ಆದರೂ ಯಕ್ಷಗಾನದಲ್ಲಿ ಹನುಮಂತನ ಪಾತ್ರ ಎಂದಾಕ್ಷಣ ಮೊದಲಿಗೆ ನೆನಪಾಗುವವರು ಅವರೇ. ಅವರಿಗಿಂತ ಮೊದಲು ಹಾಗೂ ಅವರ ನಂತರದಲ್ಲಿ ಆ ಪಾತ್ರವನ್ನ ಘಟಾನುಘಟಿಗಳೇ ಕಲಾವಿದರನೇಕರು ಮಾಡುತ್ತಲೇ ಬಂದಿದ್ದರೂ ಯಾರೂ ಹನುಮಂತನ ಪಾತ್ರಕ್ಕೆ ಅವರಿಗೆ ಸರಿ ಎನಿಸಲಿಲ್ಲ, ಅಂದರೆ ಸರಿಸಾಟಿ ಎನಿಸಲಿಲ್ಲ. ಗೋವಿಂದ ನಾಯ್ಕರವರ ನಂತರದಲ್ಲಿ ಹನುಮಂತನ ಪಾತ್ರಕ್ಕೆ ಹೆಸರಾದವರಲ್ಲಿ ಅವರ ಮಗ ಗಂಪಣ್ಣನೆಂಬವನೇ ಮೊದಲಿಗನಾಗಿ ಬಳಿಕ ಆ ಸಾಲಿನಿಂದ ದೂರದಲ್ಲಿ ಅವರಿವರನ್ನ ಹೆಸರಿಸಬಹುದು ಎಂದರೆ ಎಳ್ಳೆನಿತೂ ಉತ್ಪ್ರೇಕ್ಷೆಯಿಲ್ಲ. ಅಪ್ಪನಂತೆ ಹನುಮಂತನ ಪಾತ್ರದಲ್ಲಿ ಪರಕಾಯ ಪ್ರವೇಶಗೈದು ರಂಗದಲ್ಲಿ ಅಪ್ಪನ ಪಡಿಯಚ್ಚಾಗಿ ಬೆಳಕುಗೊಂಡು ಆಳಿದ ಅಪ್ಪ ಗೋವಿಂದ ನಾಯ್ಕರನ್ನು ಯಕ್ಷಕಲಾ ರಸಿಕರ ಮನದಾಳದಲ್ಲಿ ಜೀವಂತವಾಗಿಡಲು ಶಕ್ತನಾದ ಅಭಿಜಾತ ಕಲಾವಿದ ಗಣಪತಿ ಅಂದ್ರೆ ನಮ್ಮ ಗಂಪಣ್ಣ. ಅಪ್ಪ ಗೋವಿಂದ ನಾಯ್ಕ, ಅವರ ಚಿಕ್ಕಪ್ಪ ಉತ್ತಮ ನಾಯ್ಕ್ ಹಾಗೂ ಅಚ್ಚಣ್ಣನೆಂಬ ಚಿದಾನಂದರನ್ನೊಳಗೊಂಡ ಯಕ್ಷಗಾನದ ಹಿನ್ನೆಲೆಯ ಕುಟುಂಬದ ಕುಮಟಾ ಗಣಪತಿ ನಾಯ್ಕ್ ಎಳವೆಯಿಂದ ಆಟದ ಗುಂಗಿನಿಂದ ದೂರವಾಗಲಾರದೆ ಸೇನೆಯನ್ನೇ ಬಿಟ್ಟು ಬಂದವರು. ಅಪ್ಪನ ಶ್ರೀರಾಮನಾಥ ಪ್ರಸಾದಿತ ಯಕ್ಷಗಾನ ಮಂಡಳಿಯು ಡೇರೆ ಮೇಳವಾಗಿದ್ದಾಗ ಹಾಗೂ ಬಯಲಾಟವಾಡುವಾಗಲೂ ಪುಂಡವೇಷ ಹಾಗೂ ಖಳವೇಷಗಳನ್ನೆರಡನ್ನೂ ಮಾಡುತ್ತಲೇ Saligrama, Goligaradi, Ajri, Sigandur ಮೇಳಗಳಲ್ಲೆಲ್ಲ ತಿರುಗಾಟವಾಡಿ ಮಧ್ಯಂತರದಲ್ಲಿ ಮೇಳದ ಯಜಮಾನಿಕೆಯನ್ನ ಮಾಡಿ ಸರಿಸುಮಾರು ಮೂರುವರೆ ದಶಕಗಳ ಯಕ್ಷಗಾನದೊಂದಿಗೆ ಅರವತ್ತರ ವಸಂತದೆಡೆಗೆ ಸಾಗಿದ್ದು ಅಲ್ಲ ಮಾಗಿದ್ದು ನಮ್ಮ ಗಂಪಣ್ಣನ ಇತಿಹಾಸ. ಹೌದು, ಗಂಪಣ್ಣ ಅವರಪ್ಪ ಗೋವಿಂದ ನಾಯ್ಕರವರಂತೆಯೇ ಹನುಮಂತನ ಪಾತ್ರಕ್ಕೆ ಹೆಸರಾದವರು. ಆದರೆ ಗೋವಿಂದ ಭೂಕೈಲಾಸ ಪ್ರಸಂಗದ ರಾವಣ, ವಸಂತ ಸೇನೆ ಪ್ರಸಂಗದ ಶಕಾರ ಹಾಗೂ ಕೀಚಕವಧೆಯ ವಲಲನ ಪಾತ್ರವನ್ನು ಕೂಡ ಅದ್ಭುತವಾಗಿ ಮಾಡುತ್ತಿದ್ದವರು. ಅವರಂತೆ ವಸಂತ ಸೇನೆಯ ಶಕಾರನ ಪಾತ್ರವನ್ನ ಮಾಡಿದವರು ಹುಟ್ಟಿಲ್ಲ. ಆದರೆ ಅವರ ಹನುಮಂತನ ಪಾತ್ರದ ಹೆಸರಿನ ಪ್ರಖರತೆಯ ಮುಂದೆ ಇತರ ಪಾತ್ರಗಳೆಲ್ಲ ಉದ್ಭವಿಸಲ್ಪಡುತ್ತಿಲ್ಲ. ಹಾಗೆ ಗಂಪಣ್ಣನೂ ಕೂಡ ಶನಿ, ಕಂಸ, ಕೀಚಕ, ಭಸ್ಮಾಸುರ ಹಾಗೂ ಸಾಲ್ವ ಮೊದಲಾದ ಪಾತ್ರಗಳಲ್ಲಿ ಸೈ ಎನಿಸಿದರೂ ಕೂಡ ಬಾಯ್ದೆರೆಯಾಗಿದ್ದು ಮಾತ್ರ ಹನುಮಂತನ ಪಾತ್ರದಿಂದ. ರಘೋತ್ತಮ ರಾಮ ಎಂಬ ಪದ್ಯದಲ್ಲಿನ ಪ್ರವೇಶದಲ್ಲಿ ಗಂಪಣ್ಣನು ಅವನ ಅಪ್ಪನೇ ರಾಮ ಸಭೆಯು ಕಳಾಹೀನವಾಗಿತ್ತು ಎಂಬ ನಾರದನ ನುಡಿಗೆ ಹಾಗೂ ಪ್ರಭು ಶ್ರೀರಾಮಚಂದ್ರನ ಶಕುಂತನನ್ನು ರಕ್ಷಿಸಬೇಕು ಎಂಬ ಆಂಜನೇಯ ಮಾತಿಗೆ ಕಿವಿಗೊಡುವಲ್ಲಿ ಭಾವ ಪರವಶವಾಗಿ ಚಡಪಡಿಸುವಲ್ಲಿ ಮೂರ್ಛಿತನಾಗಿ ಬಿದ್ದು ಪ್ರೇಕ್ಷಕರನ್ನ ಹೌಹಾರಿಸುವಲ್ಲಿ ಅಪ್ಪನಿಗಿಂತಲೂ ಮಿಗಿಲು. ನಂದನ ವನದಂತೆ ಪದ್ಯಕ್ಕೆ ಸಿಂಹಾಸನಕ್ಕೆ ಜಿಗಿಯುವಲ್ಲಿನ ಕೌಶಲ್ಯವಂತೂ ಪರಮಾದ್ಭುತ, ಯಾರಲ್ಲಿಯೂ ಕಂಡಿದ್ದಿಲ್ಲ, ಅದಕ್ಕವನೇ ಸಾಟಿ. ಗಂಪಣ್ಣನು ತನ್ನ ಪಾತ್ರದ ಕುರಿತು ಬೇಕಷ್ಟು ಚಿಂತನೆಗೈಯುತ್ತಾನೆ. ಅವರಿವರಲ್ಲಿ ಕೇಳಿಕೊಳ್ಳುವಲ್ಲಿ ನಾಚುವುದಿಲ್ಲ. ಅವನೊಳಗೆ ಒಬ್ಬ ವಿಧೇಯ ವಿದ್ಯಾರ್ಥಿ ಇದ್ದಾನೆ. ಹಾಗೆಯೇ ಮತ್ತೊಬ್ಬರಿಗೆ ಹೇಳಿಕೊಡುವಲ್ಲಿಯೂ ಆತ ಕೃಪಣನಲ್ಲ. ಹೀಗಾಗಿ ಅವನೊಳಗಿನ ಗುರುತ್ವಕ್ಕೆ ಶರಣೆನ್ನಲೇಬೇಕು. ಅವನಿಗೆ ತನ್ನ ಸ್ವರೂಪ ಜ್ಞಾನವಿದೆ, ಜೊತೆಗೆ ಸತ್ವಕ್ಕೆ ಮಣಿಯದ ಉದಾರತೆಯೂ ಇದೆ.
ಗುರುಗಳೇ ಎನ್ನುವ ಅವನ ಧ್ವನಿಯಲ್ಲಿ ಸಂಸ್ಕಾರದ ಸಜ್ಜನಿಕೆ ಇದೆ. ಹಾಗಾಗಿ ಆತ ಎಲ್ಲರಿಗೂ ಆಪ್ತನೆನಿಸುತ್ತಾನೆ. ಕುಮಟಾ ತಾಲೂಕಿನ ಬರಿಗೆಯ ಮಂಜುನಾಥ್ ಗಾಂವ್ಕರ್ ಅವರು ಹೇಳುವಂತೆ, ನನ್ನ ಮತ್ತು ಗಂಪಣ್ಣನ ಒಡನಾಟ ಇಂದು ನಿನ್ನೆಯದಲ್ಲ, ಹತ್ತಿಪ್ಪತ್ತು ವರ್ಷಗಳಿಗೂ ಮಿಕ್ಕಿದ್ದು. ಆತನಿಗಿಂತ ವಯೋಮಾನದಲ್ಲಿ ಒಂದೂವರೆ ದಶಕಗಳಷ್ಟು ಕಿರಿಯನಾದ ನನ್ನನ್ನು ಆತ ಮೆಚ್ಚಿಕೊಂಡು ಹಚ್ಚಿಕೊಂಡವನು. ಅವನೊಂದಿಗೆ ನಾನು ಕಂಸವಧೆಯಲ್ಲಿ ಕಂಸನ ಪಾತ್ರಕ್ಕೆ ಕೃಷ್ಣ, ಅಕ್ರೂರನಾಗಿ ಭೀಷ್ಮ ವಿಜಯದ ಸಾಲ್ವನಿಗೆ ಭೀಷ್ಮನಾಗಿ, ಶನೀಶ್ವರ ಮಹಾತ್ಮೆಯಲ್ಲಿ ಶನಿ ಮುಂದೆ ವಿಕ್ರಮನಾಗಿ, ಭೂಕೈಲಾಸದ ರಾವಣನೊಂದಿಗೆ ಈಶ್ವರ ಹಾಗೂ ದೇವಿ ಮಹಾತ್ಮೆಯ ಮಧುವಿನೊಟ್ಟಿಮ್ಮ ವಿಷ್ಣುವಲ್ಲದೆ ಭಸ್ಮಾಸುರ ಮೋಹಿನಿಯ ಭಸ್ಮಾಸುರನಿಗೆ ಮೋಹಿನಿಯ ಪಾತ್ರದಲ್ಲಿ ಜೊತೆಯಾಗಿದ್ದವನು ನೆನಪಿಸಿಕೊಳ್ಳುವಲ್ಲಿ ಪುಳಕಗೊಳ್ಳುತ್ತೇನೆ. ಜಬ್ಬರ್ ಸುಮೋ, ಕೃಷ್ಣಯಾಜಿ, ಉಪ್ಪುಂದ ನಾಗೇಂದ್ರರಾವ್, ನರಸಿಂಹ ಚಿಟ್ಟಾಣಿ ಹಾಗೂ ವಿದ್ಯಾಧರ ಜಲವಳ್ಳಿ ಮೊದಲಾದ ನಾಮಾಂಕಿತ ನಟರೊಂದಿಗೆ ನನ್ನಿಂದ ಭೀಷ್ಮ, ಪರಶುರಾಮರಂತಹ ಪಾತ್ರಗಳನ್ನು ಮಾಡಿಸಿ ಬೆನ್ನು ತಟ್ಟಿದವನು ಗಂಪಣ್ಣ. ಶಬರಿಮಲೆ ಅಯ್ಯಪ್ಪ ಚರಿತ್ರೆಯಲ್ಲಿ ನಾನೊಮ್ಮೆ ಅಯ್ಯಪ್ಪನ ಪಾತ್ರವನ್ನು ಮಾಡುವಾಗ ಇದೇ ನಡೆಯಲ್ಲಿ ಹೋಗಬೇಕು ಎಂದು ಸಲಹೆಯನ್ನ ಕೊಟ್ಟು ತಾನು ಮುಂದೆ ಕುಳಿತು ಆಟವನ್ನು ನೋಡಿ ಪಾತ್ರವು ಗೆದ್ದಿದೆ ಎಂದು ಶರ ನೀಡಿ ತನ್ನೊಳಗಿನ ಸಹೃದಯವನ್ನ ನನ್ನೆದುರು ತೆರೆದಿಟ್ಟಿದ್ದನ್ನ ನಾನು ಇಂದಿಗೂ ಮರೆತಿಲ್ಲ. ಚಂದದ ಆಳು, ಪ್ರತಿಭಾ ಸಂಪನ್ನ, ಅಭ್ಯಾಸಮುಖಿ, ಸೃಜನಶೀಲ, ಆಲಸ್ಯರಹಿತನಾಗಿ ಸಕ್ರಿಯವಾಗಿದ್ದವನು. ಬೇಡದ ಸಿಟ್ಟು, ಸಿಡುಕು, ಹಠಗಳನ್ನೆಲ್ಲವನ್ನ ಬಿಟ್ಟು ಪಕ್ವವಾದವನು. ಹೀಗೆ ಗುಣಗಳ ಪಟ್ಟಿಯೊಂದಿಗೆ ಆಕಾರಗೊಂಡವನಾದರೂ ಗಂಪಣ್ಣನಿಗೆ ವಯೋಸಹಜವಾಗಿ ಅವಿಶ್ರಾಂತನಾಗಿರುವ ಹೊತ್ತಿದಲ್ಲ. ಷಷ್ಠಬ್ದಿಯ ಹೊಸ್ತಿಲಲ್ಲಿಯೂ ಆತನದು ಅಷ್ಟೇನು ಸ್ಥಿತಿವಂತಿಕೆಯ ಬದುಕಲ್ಲ. ಕಲಾಪ್ರಿಯ ಲಕ್ಷ್ಮೀಪತಿಗಳ ಬಾಳ ಸಂಜೆಯಲ್ಲಿರುವ ಆತನನ್ನ ಎದೆತುಂಬಿ ಬೆಂಬಲಿಸಿದಲ್ಲಿ ಅವನ ಬಾಳು ಹಸನ. ಚಂದಾವರದ ಚಂದದ ಮುಖ್ಯ ಪ್ರಾಣ ಮಹಾಸ್ವಾಮಿಯ ಪೂರ್ಣಾನುಗ್ರಹದ ಬಲದಲ್ಲಿ ಯಕ್ಷಾಂಜನೇಯ ಗಂಪಣ್ಣನ ಅರವತ್ತರ ಪೂರ್ವವು ಚಂದ್ರವಾಗಲೆಂಬ ಆಶಯದ ಪ್ರೀತಿಯ ಸಾಲುಗಳೇ ಆತನಿಗೆ ಅಕ್ಕರ ಸರತಿಯ ಆರಾಧಕನಾದ ನನ್ನ ಒಲವಿನ ಉಡುಗೊರೆ ಎಂದು ಕುಮಟಾ ತಾಲೂಕಿನ ಬರ್ಗಿಯ ಮಂಜುನಾಥ್ ಗಾಂವ್ಕರ್ ಅವರು ಶುಭವನ್ನು ಕೋರಿ ಈ ಲೇಖನವನ್ನು ಅವರು ಗಂಪಣ್ಣನವರಿಗೋಸ್ಕರ. ಇದು ನನಗೆ ತುಂಬಾ ಇಷ್ಟ ಆಯಿತು. ಕಾರಣ, ನಾನು ಕೂಡ ತುಂಬಾ ಚಿಕ್ಕವನಿರುವಾಗ ಕುಮಟಾದ ಪುರಸಭೆಯ ವ್ಯಾಯಾಮ ಶಾಲೆಗಳಲ್ಲಿ ನಾವು ಆ ಸಂದರ್ಭದಲ್ಲಿ ದೇಹವನ್ನ ಬಲಿಷ್ಠಗೊಳಿಸಲು ಹೋಗ್ತಿದ್ವಿ. ನಾವು ತುಂಬಾ ಚಿಕ್ಕವರಿದ್ವಿ. ಆ ಸಂದರ್ಭದಲ್ಲಿ ನಮ್ಮ ಗಂಪಣ್ಣನವರು ತುಂಬಾ ಯಂಗರ್. ಅವರ ವ್ಯಾಯಾಮದ ಶೈಲಿ, ಸಂಜೆ ಹೊತ್ತು ಬರ್ ಅವರು ಕೆಲಸಗಳನ್ನ ಮುಗಿಸಿ ಸಂಜೆ ಹೊತ್ತು ಬರ್ತಾ ಇದ್ರು, ದಷ್ಟಪುಷ್ಟವಾಗಿದ್ರು. ಅವರ ದೈಹಿಕ ಸಾಮರ್ಥ್ಯ ಮತ್ತು ಅವರ ದೈಹಿಕ ಆಕಾರ ಕೂಡ ಆಕರ್ಷಣೆ ಮಾಡ್ತಿತ್ತು. ಮತ್ತು ಅವರು ಬಂದಾಗ ನಾವೆಲ್ಲ ತುಂಬಾ ಗೌರವಯುತವಾಗಿ ಭಯದಿಂದ ಸ್ವಲ್ಪ ಅವರ ನಡವಳಿಕೆ, ಮಾತು, ಗತ್ತಿಗೆ ಭಯ ಪಡ್ತಿದ್ವಿ. ಬಟ್ ಅವರು ತುಂಬಾ ಆತ್ಮೀಯರಾಗಿದ್ರು. ಮಕ್ಕಳೊಂದಿಗೆ ಮಕ್ಕಳ ತರಹನೇ ಬಿಹೇವ್ ಮಾಡ್ತಿದ್ರು. ಎಲ್ಲಾದರೂ ತಪ್ಪಾದಲ್ಲಿ ಹೇಳುವಲ್ಲಿ ಗಡಸು ಧ್ವನಿ ಇರ್ತಿತ್ತೆ ಹೊರತು ಅವರ ಉದ್ದೇಶ ಅದು ಆ ತಪ್ಪು ಸರಿಯಾಗಲಿ ಅನ್ನುವಂತಹ ಉದ್ದೇಶವನ್ನೇ ಹೊಂದಿರ್ತಿದ್ರು. ನಾನು ಅವರ ಯಕ್ಷಗಾನವನ್ನು ಪ್ರಪ್ರಥಮ ಬಾರಿಗೆ ನೋಡಿದ್ದು ರಾಮನಾಥ ದೇವಾಲಯ ಕಲಭಾಗದಲ್ಲಿ. ಅವರು ಪ್ರತಿ ವರ್ಷ ಕೂಡ ಉಚಿತವಾಗಿ ವರ್ಷಕ್ಕೆ ಒಂದು ಬಾರಿ ರಾಮನಾಥ ದೇವಾಲಯ ಕಲಭಾಗದಲ್ಲಿರುವಂತಹ ರಾಮನಾಥ ದೇವಾಲಯದಲ್ಲಿ ಉಚಿತವಾಗಿ ಯಕ್ಷಗಾನ ಆಟ. ಯಕ್ಷಗಾನದ ಬಗ್ಗೆ ನನಗೆ ಅಷ್ಟೊಂದು ಆ ಚಿಕ್ಕವರಿರುವ ಅಷ್ಟೊಂದು ಮಾಹಿತಿ ಇರಲಿಲ್ಲ. ಹನುಮಂತನ ಪಾತ್ರ ಮಾತ್ರ ಎಂದಿಗೂ ಕೂಡ ನನಗೆ ತುಂಬಾ ಆಕರ್ಷಣೀಯ ಅನಿಸುತ್ತೆ. ಮತ್ತು ಆ ಆಟ ಆಡುವಂತಹ ಸಂದರ್ಭದಲ್ಲಿ ಅವರು ಅವರಲ್ಲಿರುವಂತಹ ಎನರ್ಜಿ ಇತ್ತಲ್ಲ, ಅದನ್ನು ನೋಡೋದಕ್ಕೆ ತುಂಬಾ ಖುಷಿ ಅನಿಸುತ್ತೆ. ಮತ್ತೆ ಈಗಲೂ ಕೂಡ ಅವರನ್ನು ನೋಡಿದಾಗ ನಮಗೆ ಈಗ ಈಗಿನ ದೇಹ ನನಗೆ ಕಣ್ಮುಂದೆ ಬರೋದಿಲ್ಲ. ಯಾಕಂತಂದ್ರೆ ಅವ್ರು ಈಗ ನೋಡಿದ್ರು ಕೂಡ ನನಗೆ ಆ ಯಂಗರ್, ಅವ್ರು ತುಂಬಾ ಯೌವನದಲ್ಲಿದ್ರಲ್ಲ, ಆ ಸಂದರ್ಭದಲ್ಲಿ ಅವರಲ್ಲಿರುವಂತಹ ಪೂರ್ತಿ, ಆ ಮತ್ತೆ ಅವರ ಕಲೆಯಲ್ಲಿರುವಂತಹ ಸ್ಫೂರ್ತಿ, ಭಾಷಾ ಜ್ಞಾನ ಹಾಗೂ ಅವರಲ್ಲಿರುವಂತಹ ನಟನೆಯ ಆಳವಾಗಿ ನಟನೆ ನಟಿಸುವಂಥದ್ದು. ಮಂಗ ಅವು ನಟಿಸಬೇಕು ಅಂತ ಹೇಳ್ಬಿಟ್ಟು ಅವರು ಮಾವಿನ ಮರಗಳನ್ನ ಟೊಂಗೆಗಳನ್ನ, ದಪ್ಪ ದಪ್ಪ ಟೊಂಗೆಗಳನ್ನ ಕತ್ತರಿಸಿ ರಂಗಮಂದಿರದಲ್ಲಿ ಇಟ್ಟು ಅಲ್ಲಿಂದ ಜಿಗಿತಾ ಇದ್ರು. ಹಾಗೂ ಬಾಳೆಕೊನೆ, ಬಾಳೆ ಗಿಡವನ್ನೇ ನೆಡ್ತಿದ್ರು. ಬಾಳೆಕೊನೆ ಆಗಿರುವಂತಹ ಹಣ್ಣಾಗಿರುವಂಥದ್ದು ಅದನ್ನೇ ಕೂಡ ಜಿಗಿದು ತೆಗೆದು ಅಭಿನಯಗಳನ್ನ ಮಾಡ್ತಾ ಇದ್ರು. ನಾವು ತುಂಬಾ ಚಿಕ್ಕವರು ಇರುವಾಗ ನಮ್ಮ ಹತ್ತಿರದಲ್ಲಿ ಅವ್ರು ಪಾ ನಡೆದು ಹೋಗ್ತಾ ಇರುವಾಗ ನಮ್ಮ ಒಂಥರ ಭಯ, ಏನೋ ಒಂಥರ ಖುಷಿ ಅನಿಸ್ತಾ ಇತ್ತು. ಅಂತಹ ಒಳ್ಳೆ ಅದ್ಭುತ ಕಲಾವಿದರು ಇನ್ನೂ ಹೆಚ್ಚಿನ ಹೆಸರನ್ನ ಮಾಡಲಿ, ಇದಕ್ಕೂ ಹೆಚ್ಚಿನ ಮಟ್ಟದಂತಹ ಅವಕಾಶಗಳು ದೊರೆಯಲಿ, ಅತ್ಯುತ್ತಮ ಯಕ್ಷಗಾನ ಕಲಾವಿದರಾಗಿ ಅವರು ಮುನ್ನಡೆಯಲಿ, ಅವರ ಹೆಸರು ಜಿಲ್ಲೆ, ರಾಜ್ಯ, ದೇಶ ವಿದೇಶಗಳಲ್ಲೂ ಪಸರಿಸಲಿ, ಅವರಿಗೆ ಇನ್ನಷ್ಟು ಹೆಚ್ಚಿನ ಸ್ಥಾನಮಾನ ದೊರೆಯಲಿ. ಅವರಿಗೆ ಅವರ ಕುಟುಂಬದವರಿಗೆ ದೇವರು ಅಷ್ಟೈಶ್ವರ್ಯವನ್ನು ನೀಡುವುದರ ಜೊತೆಗೆ.